ನೀವಿಲ್ಲಿ ಅಫಿಷಿಯಲ್ ಆಗಿ ನೋಡ್ತಾ ಇರ್ಬೋದು, Drone Prathap ಅವರು ಬಿಗ್ ಬಾಸ್ ಮನೆಯಿಂದ ಫೇಮಸ್ ಆಗಿದ್ರು. ಈಗ ಹೊರಗಡೆ ಬಂದ್ಮೇಲೆ ಇನ್ನಷ್ಟು ಜನರ ಪ್ರೀತಿಯನ್ನು ಗಳಿಸ್ಕೊಂಡಿದ್ದಾರೆ. ಈಗ ದುಬೈನಲ್ಲಿ ಲ್ಯಾಂಡ್ ಆಗಾಗಿದೆ. ಜೊತೆಗೆ ಅಲ್ಲಿರುವಂಥ ಅಭಿಮಾನಿಗಳನ್ನು ಕೂಡ ಮೀಟ್ ಮಾಡ್ತಾರೆ. ದುಬೈನಲ್ಲಿ Prathap ಅವ್ರನ್ನ ತುಂಬಾ ಚೆನ್ನಾಗಿ ಸ್ವಾಗತ ಮಾಡ್ಕೊಂತಾರೆ ಅಲ್ಲಿರುವಂಥ ಕನ್ನಡಿಗರು. ದುಬೈ ಜೊತೆ ಅದ್ಭುತವಾಗಿಯೂ ಕೂಡ ಒಂದು ಒಡನಾಟ ಇಟ್ಕೊಂಡಿರುವಂಥ ಅಭಿಮಾನಿಗಳು ಅಲ್ಲಿಯೂ ಕೂಡ ಇದ್ದಾರೆ. ಈಗ ಅದೇ ಅಭಿಮಾನಿಗಳು Prathap ಅವ್ರನ್ನ ದುಬೈಗೆ ಕರ್ಸ್ಕೋಬೇಕು ಅಂತ ಪ್ಲಾನಿಂಗ್ ಅನ್ನು ಮಾಡಿ ಅದೇ ರೀತಿಯ ಒಂದು ಯಶಸ್ವಿಯಾಗಿದೆ. Prathap ಅವರು ದುಬೈಗೆ ಹೋಗಿದ್ದಾರೆ. ಅಲ್ಲಿ ಒಂದು ಟೈಮನ್ನು ಕೂಡ ಸ್ಪೆಂಡ್ ಮಾಡ್ತಿದ್ದಾರೆ. ಅವರ ಜೊತೆ ಫೋಟೋವನ್ನು ಕೂಡ ತೆಗೆಸ್ಕೊಂಡಿದ್ದಾರೆ. ಜೊತೆಗೆ ಈಗ ಅವರ ಜೊತೆ ಈಗ ಸದ್ಯಕ್ಕಂತೂ ಅಲ್ಲೇ ಇರ್ತಾರೆ Prathap ಅವರು. ಸದ್ಯಕ್ಕೆ 1 ಅಥವಾ 2 ದಿನಗಳ ಕಾಲ Prathap ಅಲ್ಲೇ ಇರ್ತಾರೆ. ಅಂದ್ರೆ ದುಬೈನಲ್ಲಿ ಶಾಪಿಂಗ್ ಮಾಡುವುದು, ಜನರ ಜೊತೆ ಬೆರೆಯುವುದು, ಕಾರ್ಯಕ್ರಮ ಈವೆಂಟ್ ಏನೋ ಒಂದು ಮಾಡ್ತಾರೆ ಅನ್ಸುತ್ತೆ. ಸೊ ಅಲ್ಲಿಯೇ ಕಾಣಿಸ್ಕೊತಾರೆ. ನಿಮಗೂ ಕೂಡ ಖುಷಿ ಆಯ್ತಾ? Prathap ಅವ್ರನ್ನ ಜನರು ನೋಡಿ ತುಂಬಾ ಅಂದ್ರೆ ತುಂಬಾನೇ ಮೆಚ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟಿದ್ದಾರೆ. ದುಬೈನಲ್ಲಿ Prathap ಅವರು ಹೋಗ್ತಾರೆ, ದುಬೈನಲ್ಲಿ ಮಿಂಚ್ತಾರೆ ಅಂತ ತುಂಬಾ ಜನ ಕೂಡ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ನಿಜಕ್ಕೂ ಕೂಡ ಬಹಳಷ್ಟು ಜನರಿಗೆ ಖುಷಿಯಾಗಿದೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮಗೂ ಕೂಡ ಖುಷಿ ಆಯ್ತಾ? ಈಗ ದುಬೈನಲ್ಲಿ ಅದ್ಭುತವಾಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಅದ್ದೂರಿಯಾಗಿರುವಂತಹ ಸ್ವಾಗತ ಎಲ್ಲವೂ ಕೂಡ ಸಿಕ್ಕಿದೆ. ಹೀಗಾಗಿ ಜನರು ಕೂಡ ಪ್ರತಿಯೊಬ್ಬರು ಕೂಡ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಬಹಳಷ್ಟು ಒಂದು ಅದ್ಭುತವಾದಂತಹ ಕ್ಷಣಗಳು ಅಂತಲೇ ಹೇಳ್ಬೋದು. ನಿಮ್ಗೆ ಅನಿಸ್ತು ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಿನಲ್ಲಿ ಫೋಟೋಗಳು ಕೂಡ ಸೂಪರ್ ಆಗಿದ್ದಾವೆ. ಅಲ್ಲಿ ಕೂಡ ಸನ್ಮಾನವನ್ನು ಕೂಡ ಮಾಡ್ತಾರೆ Prathap ಅವರಿಗೆ. ಈ ರೀತಿಯ ಒಂದು ಅದ್ದೂರಿ ಸ್ವಾಗತ Prathap ಅವರಿಗೆ ಸಿಕ್ಕಿದ್ದು ಬಹಳಷ್ಟು ಅಭಿಮಾನಿಗಳಿಗೂ ಕೂಡ ಖುಷಿ ಇದೆ. ಇಲ್ಲಿರುವಂತಹ ಅಭಿಮಾನಿಗಳು ಕೂಡ ನೋಡಿ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ, ಎಕ್ಸೈಟೆಡ್ ಆಗಿದ್ದಾರೆ Prathap ಅವರನ್ನ ನೋಡಿ.